ಸರ್, ಹೆಂಗಿದೆ ಸರ್? ನೀವು ಹೇಳ್ದಂಗೆ ಮಾಡಿದ್ದೀನಿ ಸರ್, ಒಂದು ಸ್ವಲ್ಪನೂ ಮಿಸ್ ಮಾಡಿಲ್ಲ.
ಹಾಂ ಸರಿ, ಎಲ್ಲ ಚೆನ್ನಾಗಿದೆ. ನಮಗೆ ಸೋಮವಾರ ಮಧ್ಯಾಹ್ನ 2 ಗಂಟೆಗೆ ಬೇಕಾಗಿರೋದು, ರಿಸೆಪ್ಷನ್ ಆವತ್ತಿರೋದು. ನೀವು ಹೂವು ಎಲ್ಲ ಇವಾಗೆ ಡೆಕೋರೇಟ್ ಮಾಡಿಬಿಟ್ರೆ ಅಲ್ಲಿವರೆಗೂ ಇರುತ್ತಾ?
ಸರ್, ಆ ಭಯನೇ ಬೇಡ ಆಯಿತಾ? ಹೂವು ಏನಾದರೂ ಬಾಡೋದ್ರೆ ಈ ಹೂವು ತೆಗೆದುಬಿಟ್ಟು ಬೇರೆ ಹೂವು ಹಾಕೋ ಜವಾಬ್ದಾರಿ ನಮ್ಮದು. ಯಾಕಂದರೆ ನಮಗಿನ್ನೂ ಬೇರೆ ಎರಡು ಕಡೆ ಇದೆ ಸರ್. ಅದಕ್ಕೋಸ್ಕರ ಒಂದು ಬರ್ತ್ಡೇ ಪಾರ್ಟಿ ಇದೆ, ಒಂದು ಮಗುದು ನಾಮಕರಣ ಇದೆ, ಅಲ್ಲಿ ಡೆಕೋರೇಷನ್ ಮಾಡಬೇಕು. ಈ ಡೆಕೋರೇಷನ್ಗೆ ನನಗೆ 2 ದಿವಸ ತಗೊಂತು ಸರ್ ಟೈಮು. ಅದು ಬೇರೆ ನೀವು ಬಾಹುಬಲಿ ಸೆಟ್ಟೇ ಬೇಕು ಅಂತ ಹೇಳಿದ್ರಲ್ಲ, ಅದಕ್ಕೆ ಈ ಥರ ರೆಡಿ ಮಾಡಿದ್ದೀನಿ ಸರ್.
ನನಗೇನೋ ಒಂಚೂರು ಬಾಹುಬಲಿ ಸೆಟ್ ಥರ ಕಾಣಿಸ್ತಾನೆ ಇಲ್ಲ ರೀ.
ಹೌದಾ ಸರ್? ಓ, ಇನ್ನು ಯಾವ ಥರ ಸರ್? ಊಟದ ಹಾಲೆಲ್ಲ ಒಂದ್ಸರಿ ಚೆಕ್ ಮಾಡಿ ಸರ್ ನೀವು, ಅದನ್ನು ಅದೇ ಥರ ರೆಡಿ ಮಾಡಿದ್ದೀನಿ ಸರ್. ಹೋಗಲಿ, ಇದನ್ನು ತೆಗೆದುಬಿಟ್ಟು ಬೇರೆ.
ಬೇಡ ಬೇಡ ಬೇಡ, ಆ ಕೆಲಸನೇ ಬೇಡ. ಬೆಳಗ್ಗೆ ನಮ್ಮ ಅಪ್ಪನ ಕರ್ಕೊಂಬರ್ತೀನಿ ನಾನು, ಆಯಿತಾ? ನಮ್ಮಪ್ಪ ಏನು ಹೇಳ್ತಾರೋ ನೋಡೋಣ. ಹಾಂ, ನಮಗೆ ಸೋಮವಾರ 2 ಗಂಟೆಗೆ ಬೇಕಾಗಿರೋದು.
ಸರಿ ಸರ್, ಆಯಿತು. ನಿಮ್ಮ ತಂದೆಯವ್ರನ್ನ ಕರ್ಕೊಂಬನ್ನಿ, ಅವ್ರೇನಾದರೂ ಚೇಂಜ್ ಮಾಡಿ ಅಂತಂದರೆ ಚೇಂಜ್ ಮಾಡ್ತೀನಿ.
ನಡೀರಿ, ಊಟದ ಯಾವ ಥರ ರೆಡಿ ಮಾಡಿದ್ದೀರಿ ನೋಡೋಣ.
ಹಾಂ, ಬನ್ನಿ ಸರ್.
ನನಗೇನೋ ಚೆನ್ನಾಗೇ ಕಾಣಿಸ್ತೈತೆ, ಚೇಂಜ್ ಮಾಡೋದೇನು ಬೇಡ ಅನಿಸ್ತೈತೆ. ಆದರೂ ಒಂದ್ಸಲ ಅಪ್ಪನ ಕೇಳೋಣ. ಈ ರಾಜರ ಥರ ಇರಲಿನಪ್ಪ ಅಂತ ಹೇಳಿದ್ರು, ಅದಕ್ಕೆ ಅದೇ ಥರ ಮಾಡೈತೆ. ನೋಡೋಣ, ಅಪ್ಪನೇನಾದರೂ ಬೇಡ ಅಂತಂದರೆ ಚೇಂಜ್ ಮಾಡಿಸ್ತೀನಿ.
ರುದ್ರ ಸರ್ ಬನ್ನಿ.
ಹಾಂ, ಬಂದೆ ಬಂದೆ. ಹ್ಞೂ, ಚೆನ್ನಾಗೇ ಮಾಡಿದ್ದಾನೆ. ಇಲ್ಲಿ ಒಂದು ಚಿಕ್ಕದಾಗಿ ರಿಸೆಪ್ಷನ್ ಸೆಟ್ ಹಾಕಿದ್ದಾನೆ, ಪರವಾಗಿಲ್ಲ.
ಸರ್, ಇಲ್ಲಿ ಸಾಲ ಕುತ್ಕೊಂಡು ಇಲ್ಲಾದರೂ ಊಟ ಮಾಡ್ಬೋದು, ಇಲ್ಲ ಅಂತಂದರೆ ಇಲ್ಲಾದರೂ ಕುತ್ಕೊಂಡು ಊಟ ಮಾಡ್ಬೋದು. ಎರಡು ವ್ಯವಸ್ಥೆನೂ ಮಾಡಿದ್ದೀನಿ ಸರ್.
ಅದಕ್ಕಿಂತಲೂ ಇದೇ ಚೆನ್ನಾಗಿದೆ ಅಲ್ರಿ?
ಹೌದಾ ಸರ್? ಸರ್, ಏನು ಸರ್ ಹಂಗನ್ಬಿಟ್ರಿ? ಅದಕ್ಕೆ ತುಂಬ ಎಫರ್ಟ್ ಹಾಕಿದ್ದೀವಿ ಸರ್ ರಿಸೆಪ್ಷನ್ ಹಾಲ್ಗೆ.
ಚೆನ್ನಾಗಿ ಮಾಡಿದ್ದೀರಾ, ಇಷ್ಟ ಆಯಿತು. ಒಂದ್ಸರಿ ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೀನಿ ನಾನು. ಇಲ್ಲಿ ಹೂವಿನ ಡೆಕೋರೇಷನ್ ಮಾಡಿಬಿಟ್ಟಿದ್ದೀರಾ?
ಹೌದು ಸರ್, ಮಾಡಿಬಿಟ್ಟಿದ್ದೀವಿ.
ನೋಡ್ರಿ, ನೀವೇನು ಮಾಡ್ತೀರೋ ನನಗೆ ಗೊತ್ತಿಲ್ಲ. ಸೋಮವಾರ ಅಷ್ಟರಲ್ಲಿ ಹೂವು ಏನಾದರೂ ಬಾಡೋದ್ರೆ ನಾನು ಸುಮ್ಮನೆ ಇರಲ್ಲ.
ಸರ್, ಇಲ್ಲ ಸರ್, ಹೂವು ಬಾಡೋದು ತೆಗೆಸಿ ಬೇರೆದು ಹಾಕ್ತೀನಿ, ಓಕೆನಾ?
ಸರಿ, ಬೆಳಗ್ಗೆ ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೀನಿ.
ಸರಿ ಸರ್, ಆಯಿತು.
ಒಂದು ಮಟ್ಟಿಗೆ ಎಲ್ಲ ಓಕೆ. ಹ್ಞೂ, ನೋಡೋಣ ನಮ್ಮ ಅಪ್ಪನ ಇದ್ದಾರ. ವಾವ್, ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡೋರೆ. ಅಯ್ಯೋ, ನಾನು ಎಲ್ಲೂ ನೋಡಿಲ್ಲ ಈ ಥರ ಡೆಕೋರೇಟ್. ಇದು ನನ್ನ ಮದುವೆಗಾ? ಓ ಮೈ ಗಾಡ್, ನಂಗೆ ಎಷ್ಟೊಂದು ಖುಷಿ ಆಗ್ತೈತೆ. ಅಪ್ಪ ಅಮ್ಮ, ಅಪ್ಪ ಅಮ್ಮ, ಬೇಗ ಬನ್ರಿ, ಬೇಗ ಬನ್ರಿ. ಅಯ್ಯೋ, ನಾನೇ ಅದೃಷ್ಟವಂತ, ಇಂಥ ಸೆಟ್ಟಲ್ಲಿ ನನ್ನ ರಿಸೆಪ್ಷನ್ ಆಗುತ್ತಾ? ಅಯ್ಯೋ, ನಂಗಂತೂ ಫುಲ್ ಖುಷಿ ಆಗ್ತಾ ಇದೆ.
ಯಾಕಪ್ಪ, ಯಾಕೋ?
ಈಗ ಏನು ಇಲ್ಲ ಬಾಪ, ಯಾಕೆ ಗಾಬರಿ ಆಗ್ತೀರಾ ನೀವು?
ಅಯ್ಯೋ, ನಂಗೆ ಗಾಬ್ರಿನಪ್ಪ ನೀನು ಕೂಗಿದ್ರೆ.
ಏನು ಇಲ್ಲ ಬಾಪ, ಏನೋ ತೋರಿಸ್ತೀನಿ ಬಾಪ.
ಯಾರ್ದು ಹರ್ಷ ಇದು? ಓ, ರಿಸೆಪ್ಷನ್ ಸೆಟ್ಟು ಏನೋ ಹಿಂಗೈತೆ. ಎಷ್ಟೊಂದು ಬಜೆಟ್ ಬೇಕು ಇದಕ್ಕೆ? ಯಾರು ಮದುವೆದು ಇದು?
ಹೇಳು ಮತ್ತೆ ನೋಡೋಣ.
ವೈದೇಹಿ, ಬಾಯ್ಲಿ.
ಏನದು ಅಪ್ಪ ಮಗನ ಏನೋ ಮಾತಾಡ್ತಾ ಇದ್ದೀರಾ?
ಏ, ಬಾರ ಇಲ್ಲಿ.
ಅಲ್ಲ, ಅದ್ಯಾವುದೋ ಪಿಕ್ಚರ್ನ ನೋಡಿಸ್ಬಿಟ್ಟು ಬಾ ಇಲ್ಲಿ ಬಾ ಇಲ್ಲಿ ಅಂತ ಇದ್ದೀರಲ್ಲ, ಯಾವ್ದಿದು ಪಿಕ್ಚರು? ಹಾಂ?
ಏ, ನಿನ್ ತಲೆ, ಪಿಕ್ಚರ್ ಅಲ್ಲ ಅದು, ರಿಸೆಪ್ಷನ್ದು.
ಅಯ್ಯಪ್ಪ, ಏನು ಹಂಗೆ ಮಾಡೋರೆ?
ಹ್ಞೂ, ಅದ್ಯಾವುದೋ ಮಾಡವ್ರೆ ನೋಡು. ಏನೋ ಇವನು ಯಾರ್ದೋ ಏನೋ ಗೊತ್ತಿಲ್ಲ, ಫೋಟೋ ಗಿಟೋ ಸಿಕ್ತೋ ಏನೋ. ಇವನ್ದು ರಿಸೆಪ್ಷನ್ಗೆ ಮಾಡಬೇಕು ಅಂತೇನೋ ಫೋಟೋ ಗಿಟೋ ತಗೊಂಬಂದವನೋ ಏನೋ. ಸಖತ್ತಾಗಿ ಮಾಡವ್ರೆ ಹರ್ಷ.
ಸಖತ್ ಬಜೆಟ್ ಹಾಕೋರಪ್ಪ, ಚೆನ್ನಾಗೈತೆ.
ಇದು ಯಾರ ಮದುವೆ ಇದು ಅಂತ ಹೇಳ್ರಿ ಅಂದ್ರೆ ಅಪ್ಪ ಅಮ್ಮ ಇಬ್ರು. ಏ ಅಮ್ಮ ಹೇಳಮ್ಮ. ಏ ನಂಗೆ ಗೊತ್ತಿಲ್ಲಪ್ಪ, ನೀನ್ ತಾನೇ ನಿನ್ ಫೋನಾಗ ತಾನೇ ಫೋಟೋ ಇರೋದು, ನಂಗೇನು ಗೊತ್ತು? ಒಳ್ಳೆ ಹುಡುಗನು ನೀನು.
ಯಾರು ಮದ್ವೆದಪ್ಪ?
ಅಪ್ಪ ನನ್ನ ಮದ್ವೆದು, ನಂದು ಚೈತನ್ಯ ಮದ್ವೆ ಆದ್ಮೇಲೆ ರಿಸೆಪ್ಷನ್ ಇದು.
ಲೈ, ಸುಮ್ಮನೆ ತಮಾಷೆ ಮಾಡಬೇಡ. ಇದಕ್ಕೇನಿಲ್ಲ ಅಂದ್ರೆ 60-70 ಲಕ್ಷ ಆಗಿರ್ತದೆ.
ಹೂನ ಹರ್ಷ? ಅಯ್ಯೋ ರುದ್ರಮಾವನ್ ಕಳ್ಸಿರೋದು ನನ್ನ ಫೋಟೋಗೆ ರಿಸೆಪ್ಷನ್ಗೆ ಅರತಕ್ಷತೆಗೆ ರೆಡಿ ಮಾಡಿರೋದು ನೋಡಪ್ಪ, ಇರ್ಲಿನಾ ಇಲ್ಲ ಚೇಂಜ್ ಮಾಡ್ಸೋಣ ಅಂತ. ಅಯ್ಯೋಯಪ್ಪ, ಏನೋ ಇದು ಸಾಮಾನ್ಯದವರಲ್ಲಲೇ ಅವ್ರಲೇ ಹರ್ಷ.
ಸಾಮಾನ್ಯದವರ ಅಲ್ಲ ಅಲ್ಲ ಅಲ್ಲ, ಚೆನ್ನಾಗಿ ಮಾಡ್ಸವ್ರಪ್ಪ, ಚೆನ್ನಾಗಿ ಮಾಡ್ಸವ್ರೆ. ಏನೂ ಬದಲಾವಣೆ ಬೇಡ, ಸಾಕು. ಹೆಂಗು ಮಾಡ್ಸೋರು ಅದೇನೋ ಮೇಲೆ ನೀರು ಹರಿಯೋದು ಬಿಟ್ಟವ್ರೆ.
ಹ್ಞೂ ಅಪ್ಪ, ಅದೆಲ್ಲ ಸುಮ್ಮನೆ ಸೆಟ್ಟಿಂಗ್ ಮಾಡಿರ್ತಾರಷ್ಟೇ.
ಚೌಟ್ರಿ ಅಂದ್ರಲ್ಲ ಹರ್ಷ?
ಚೌಟ್ರಿ ಇಲ್ಲಪ್ಪ, ಸೆಟ್ ಆಗ್ತಿರೋದು ಅಂತಂದ್ರೆ ಎಲ್ಲ ಅವರು ರೆಡಿ ಇರುತ್ತೆ ಅವ್ರ ಹತ್ರ, ಅದನ್ನ ತಗೊಂಬಂದು ಜೋಡಿಸಿ ಡೆಕೋರೇಟ್ ಮಾಡಿರೋದು. ಹಂಗಂದ್ರೆ ಚೌಟ್ರಿ ಅಲ್ಲೇನಾ ಅದು? ಏ ಇಷ್ಟೆಲ್ಲ ಡೆಕೋರೇಟ್ ಮಾಡಕ್ಕೆ ಜಾಗ ಇರಲ್ಲಮ್ಮ ಚೌಟ್ರಿಯಲ್ಲಿ, ಎಲ್ಲ ಸಪ್ರೇಟ್ ಜಾಗ ತಗೊಂಡು ಅದನ್ನೆಲ್ಲ ಸೆಟ್ ಮಾಡ್ಸಿದ್ದಾರೆ. ಎಲ್ಲಿ ಅಂತ ಗೊತ್ತಿಲ್ಲ, ನಾನು ಆ ಊರು ಹೊಸಬ್ನಲ್ಲ, ಎಲ್ಲಿ ಸೆಟ್ ಮಾಡಿದಾರೆ ಅಂತ ಗೊತ್ತಿಲ್ಲ. ಚೆನ್ನಾಗೈತಪ್ಪ?
ಓ ಸೂಪರ್ ಆಗೈತೆ ಹೋಗಪ್ಪ. ನಾನು ಟಿವಿಗ್ಲಾಗ ಅಲ್ಲಿ ಇಲ್ಲಿ ನೋಡಿದ್ನಿ. ಇವತ್ತು ನನ್ನ ಮಗನ ಮದುವೆ ರಿಸೆಪ್ಷನ್ ಅಲ್ಲೇ ಹಿಂಗಾತೈತೆ ಅಂತ ನಾನು ಕನ್ಸಲ್ಲೂ ಅನ್ಕೊಂಡಿರಿಲ್ಲ. ನಾನಂತೂ ಒಳ್ಳೆ ಬಟ್ಟೆಗಳು ಹಾಕೊಂಡು ಓಡಾಡ್ಕೊಂಡಿದ್ಬಿಡ್ತೀನಪ್ಪ.
ಅಮ್ಮ ಹೆಂಗೈತಮ್ಮ? ಚೆನ್ನಾಗದಪ್ಪ, ಚೆನ್ನಾಗದ. ಅದೃಷ್ಟವಂತ ನೀನು, ಅದೃಷ್ಟವಂತ ನೀನು ಅಂತ ಮನೆಯವ್ರು ಚಿಕ್ಕವರೆಲ್ಲ ನೋಡು. ಹಾ ಅಲ್ಲ, ಇದಕ್ಕೆಲ್ಲ ಎಷ್ಟು ದುಡ್ಡಾಗಿರ್ತದೆ ರೆಡಿ ಮಾಡ್ಸಿರೋದು ನೋಡ ಅವರು ಸ್ವಂತ ತಕೊಂಬಂದು ಖಾಲಿ ಜಾಗದಾಗ. ಹೂನಮ್ಮ. ಅಮ್ಮ ಲಗ್ನ ಪತ್ರಿಕೆ ಎಲ್ಲ ತಗೊಂಬಂದಿದ್ದೀನಿ, ಪೂಜೆ ಮಾಡ್ತಾ? ಮೊನ್ನೆನೇ ರುದ್ರಮಾವ ನಾನು ಹಾಸ್ಪಿಟ್ಲಲ್ಲಿದ್ದೆ, ಬಂದು ಕೊಟ್ಬಿಟ್ಟು ಹೋದ್ರು. ಯಾರ್ಯಾರಿಗೆ ಹಂಚ್ಬೇಕು ಹಂಚ್ಬಿಟ್ರಪ್ಪ ಅಂತ ಹೇಳ್ಬಿಟ್ಟು ನಂಗೊಂದಷ್ಟು ಕೊಟ್ಟು ಅವರೊಂದಷ್ಟು ತಗೊಂಡೋದ್ರು. ಹ್ಞೂ ಸರಿನಪ್ಪ, ಚೆನ್ನಾಗದಪ್ಪ, ಚೆನ್ನಾಗದೆ. 8 ರೇಷ್ಮೆ ಸೀರೆ ತಕೊಂಬಂದಿದ್ದೀನಪ್ಪ, ಸಾಕಲ್ಲ? ಅದೇನಮ್ಮ ನನಗೂ ಗೊತ್ತಿಲ್ಲ. ಕಾಲು ತೊಳೆದು ಕನ್ಯಾದಾನ ಮಾಡುವಾಗ ಅವ್ರಿಗೊಂದು ಸೀರೆ ಕೊಡಬೇಕು, ಗಂಡ ಹೆಂಡ್ತಿಗ ಬಟ್ಟೆ ಕೊಡಬೇಕು. ಇನ್ನು ಸಾವಿತ್ರಮ್ಮನ ಅವರು ಎಲ್ಲ ಸೇರಿ ಒಂದು 8 ಎತ್ಕೊಂಬಂದಿದ್ದೀನಪ್ಪ. ಮಾಮೂಲಿ ಸೀರೆಗೆ ಒಂದು 15 ಎತ್ಕೊಂಬಂದಿದ್ದೀನಿ. ಅವ್ರಿಗೆಲ್ಲ ರೇಷ್ಮೆ ಸೀರೆಗೆ ಕೊಟ್ಬಿಡೋಣ ಬಿಡು. ಅದೇನಮ್ಮ ನಿಮ್ಗೆ ಸೇರಿದ್ದ ಅಷ್ಟೇ, ನಂಗೇನು ಗೊತ್ತಿಲ್ಲ. ಸರಿನಮ್ಮ, ಊಟ ಮಾಡೋಣ ಬನ್ರಿ.
ಹ್ಞೂ ಸರಿ ನಡಿಯಪ್ಪ. ನನ್ನ ಮುಂಚಾಗ ಒಂದು ಕೊರಗುಳ್ಕೊಂಬಿಟ್ಟದಪ್ಪ ರಾಮು, ಏನು ಮಾಡ್ಬೇಕಂತ ನಂಗೆ ತಿಳಿತಾ ಇಲ್ವಾ?
ಏನಣ್ಣ?
ರಘು ಈ ನಡುವೆ ಯಾಕೋ ವಿಚಿತ್ರವಾಗಿ ಆಡ್ತಾವನಲ್ಲ, ಹಾಂ ಯಾಕಂತ ತಿಳಿತಾ ಇಲ್ಲ ನಂಗೆ.
ಅಣ್ಣ ಅದ್ರ ಬಗ್ಗೆ ಯೋಚನೆ ಬಿಡು ನೀನು, ಆಯಿತಾ? ಅದನ್ನೆಲ್ಲ ನಾನು ನೋಡ್ಕೊತೀನಿ. ನೀನು ಇನ್ಮೇಲೆ ಆರಾಮಾಗಿರೋದಷ್ಟೇ ನೋಡ್ಕೊ. ರಘು ಮಮ್ತಾನೆ ನಾನು ನೋಡ್ಕೊತೀನಿ.
ಅವ್ರ ಮನೆಯವ್ರು ಯಾರನ್ನ ಹೇಳ್ಕೊಡ್ತಾವ್ರಂತೀಯ?
ಇಲ್ಲ ಅಣ್ಣ, ಆ ಥರ ಏನೂ ಇಲ್ಲ ಬಿಡು, ನೀನು ಅದ್ರ ಬಗ್ಗೆ ಬಿಡು, ಆ ವಿಷಯ ನಾನು ನೋಡ್ಕೊತೀನಿ, ಆಯಿತಾ?
ಸರೋಜಮ್ಮ, ಸರೋಜಮ್ಮ.
ಬನ್ನಿ ಮವ. ಏನು ಮವ?
ಹೋಗಿ ಸುನೀತಕ್ಕೂ ಸುರೇಶ್ನ್ಕ ಹೇಳ್ಬಿಟ್ಟು ಬರ್ರಮ್ಮ. ಹಂಗೆ ಈರಮ್ಮನ ಮನೆಗೂ ಹೋಗಿ ಬರ್ರಿ. ಹಾಂ, ಬಂಗಾರಮ್ಮನ ಮನೆಗೂ ಹೋಗಿ ಬರ್ರಿ, ನೀನು ದೊಡ್ಡನು.
ಇಲ್ಲ ಮವ, ಬಂಗಾರಮ್ಮನ ಮನೆಗೆ ಹೋಗಲ್ಲ, ನೀವು ಯಾರನ್ನ ಹೋಗಿ ಬರ್ರಿ.
ಹ್ಞೂ ಸರಿ ಅಮ್ಮ, ಆಯಿತು. ಸೀರೆಗಳು ಎತ್ಕೊಂಡೋಗ್ರಿ. ಸುನೀತಕ್ಕೆ ಒಂದು ಸೀರೆ ಕೊಡ್ರಿ, ಬೋಡಮ್ಮನ್ಕ, ಆಮೇಲೆ ಈರಮ್ಮನ್ಕ, ಇವ್ರು ಮೂವರ್ಗೂ ಒಂದೊಂದು ಸೀರೆ ಕೊಟ್ಬಿಟ್ರಿ. ಇವಾಗ ನೀವು ಅಮ್ಮನವ್ರ ಯಾರು ಓದ್ತೀರಿ?
ಅಮ್ಮನ ಬೆಳಗ್ಗೆನೆ ಬರ್ತಾಳೆ, ನಾವೇ ಓದ್ತೀರಿ, ನಾವೇ ಹೋಗಿ ಕೊಟ್ಬಿಟ್ಟು ಬರ್ತೀರಿ.
ಹ್ಞೂ ಸರಮ್ಮ, ಇದು ರಂಗನಾಯಕನು ಬಾ ಅಂತ ಹೇಳು. ಆ ಮಗು ನೋಡಿ ಎಷ್ಟು ದಿನ ಆಯಿತು.
ಹ್ಞೂ, ಹೇಳ್ತೀನಿ ಹೇಳಿ ಬೆಳಗ್ಗೆ ಬರೋ ಕರ್ಕೊಂಬ ಅಂತ.
ಹ್ಞೂ ಸರಮ್ಮ. ನೋಡು, ನಿಮ್ಗೆ ಬೇಕು ಬೇಕಾದವ್ರಿಗೆಲ್ಲ ಹೋಗಿ ಲಗ್ನ ಪತ್ರಿಕೆ ಕೊಟ್ಬಿಟ್ಟು ಮದುವೆಗೆ ಬರಬೇಕು ಅಂತ ಹೇಳ್ಬಿಟ್ಟು ಬರ್ರಿ. ಹಾಂ, ನಮ್ಮವ್ರ ಊರಾಗ ಯಾರ್ಯಾರು ಕೊಡಬೇಕು ಅವ್ರಿಗೆಲ್ಲ ಕೊಟ್ಕೊಂಡು ಬಂದ್ಬಿಟ್ರಿ. ತಿರ್ಗೆಲ್ಲನೂ ರಿಸ್ಕ್ ಇಕ್ಕೊಂಬೇಡ್ರಿ.
ಹ್ಞೂ ಸರಿ ಮಾವ, ಆಯಿತು.
ಹ್ಞೂ, ಹೋಗ್ರಿ, ಬೆಳಗ್ಗೆನೆ ಬಿರಿ ಎದ್ದೇಳಿರಿ.
ರುದ್ರಚಿದಪ್ಪನು ಇದು ರಿಸೆಪ್ಷನ್ ಸೆಟ್ಟು ಚೆನ್ನಾಗಿ ಮಾಡ್ಸೋಣ ನಾವು.
ಹೌದೇನಪ್ಪ? ಅಯ್ಯೋ, ಜಾಸ್ತಿ ದುಡ್ಡಾಗೋಯ್ತಪ್ಪ.
ಇರ್ಲಿ ಬಿಡೋಣ, ಇರ್ಲಿ ಇರ್ಲಿ. ಎಲ್ಲ ಇದೊಂಥರ ಮೆಮೊರಿ ಇದ್ದಂಗಣ. ಫೋಟೋಗಳಿಗೆಲ್ಲ ನೋಡಿದಾಗ ಜ್ಞಾಪಕ ಬರ್ತದಲ್ಲ. ಇರ್ಲಿ, ಪರವಾಗಿಲ್ಲ. ನಮ್ಮನೆಗೆ ಫಸ್ಟ್ನೇ ಮದುವೆ.
ಏನು ಫಸ್ಟ್ನೇ ಮದುವೆನೋ ಏನೋ, ನನಗೆ ಮನ್ಸಾಗ ಮನ್ಸಿಲ್ಲಪ್ಪ, ನೆಮ್ಮದಿನೇ ಇಲ್ಲ. ಏನು ಮಾಡೋದೋ ಏನೋ, ನಂಗೆ ಸರಸ್ವತ ಮುಂದೆ ಒಂದು ಯೋಚನೆ ಆಗ್ಬಿಟ್ಟದಪ್ಪ. ಯಾಕೆ ಈ ರಘು ಹಿಂಗೆ ಮಾಡ್ತಾವನೆ, ಏನು ಬೇಕು? ಹಾಂ.
ಅಣ್ಣ, ಅದನ್ನ ನಾನು ನೋಡ್ಕೊಂತೀನಿ ಅಂತ ಹೇಳಿದ್ನಲ್ಲ, ಅದನ್ನೆಲ್ಲ ಬಿಡು.
ಈ ಹೆಂಗಸ್ರೆಲ್ಲ ಹೋಗಿ ಬೈದು ಅವ್ರ ಮನೆಗೆ ಕಳಿಸ್ಬಿಟ್ಟವ್ರೆ. ಅವು ಸರಸ್ವತಮ್ಮನ ಮನ್ಸಾಗ ಹೊಂದಿಕೊಂಡು ಈಚೆಗೆ ಹೊಂದಿಕೊಂಡು ಮಾತಾಡ್ತಾಳೆ, ನಮ್ಮ ಅಪ್ಪನ ನೋವು ತಿಂತಾನೆ ಅಂತ. ಅವನು ಹೋಗಿ ಅಲ್ಲಿ ಕುತ್ಕೊಂಡವನೆ.
ವಾಪಸ್ ಬರ್ತಾನೆ, ಸುಮ್ಮನೆ ಇರೋಣ. ನಾನು ಹೇಳಿದ ಮಾತು ಕೇಳಿ, ನನ್ನ ಮೇಲೆ ನಂಬಿಕೆ ಇಲ್ಲ ನಿಂಕ?
ಬರ್ತಾನೆ ಅಂತೀಯಾ?
ರಘು ಮಾವನ್ ಎಲ್ಲೂ ಹೋಗಲ್ಲ, ಬರ್ತಾನೆ, ಸುಮ್ಮನೆ. ನೀನು ಯೋಚನೆ ಮಾಡಬೇಡ, ಆಯ್ತಾ? ಸರಿ, ಮಲ್ಕೊಂಡು, ನಿದ್ದೆ ಬರ್ತದೆ ನಂಕುನು.
ಹ್ಞೂ ಸರಪ್ಪ, ಬೆಳಗ್ಗೆನೆ ಕೆಲ್ಸಗಳವೆ. ಏ ರಾಮ, ರಾಮ!
ಏನಪ್ಪ?
ಬಂದಾಗಿಂದ ಮಾತಾಡ್ಸೋಣ ಅಂದ್ರೆ ಕೈಗೆ ಸಿಗ್ತಿರೋ ಓಡಾಡ್ತಾ ಇದೆಯಲ್ಲ. ಓ ಏನಪ್ಪ, ನನ್ನ ಮಗನ ನಿನ್ನ ಹತ್ರ ಇಟ್ಕೊಂಬಿಟ್ಟಿದ್ಯಾ? ಲೇ, ಅವನು ನಿನ್ನ ಮಗನಾಗಕ್ ಮುಂಚೆ ನನ್ನ ತಮ್ಮನಾಗಿರೋದಲ್ಲೇ. ಅಣ್ಣನ ಜೊತೆ ತಮ್ಮನಿತ್ತಾನೆ. ಹ್ಞೂ, ಎಂತ ಮಾತು ಮಾತಾಡ್ತೀಯಾ? ಹ್ಞೂ, ನನ್ನ ಮಗನು. ಓ, ಇಬ್ಬರು ಅವರು ನಿನ್ನ ಜೊತೆಗೆ ಇಟ್ಕೊಂಬಿಡ್ತೀಯ, ನನ್ನ ಜೊತೆಗೆ ಇರೋದೇ ಇಲ್ಲ ಅಂತಾರೆ ಇವ್ರ. ಲೇ, ನಾನು ಇವತ್ತು ನಿನ್ನ ಜೊತೆಗೆ ಮಲ್ಕೊಬೇಕಾ ರಾಮ?
ಮಲ್ಕ ಬಾಪ, ಯಾರು ಬೇಡ ಅಂತಂದ್ರು?
ನೀನು ಹೋಗಲ್ ತಾನೆ ನೀನು?
ಇಲ್ಲ ಇಲ್ಲ, ಇನ್ನು ಹೋಗಲ್ಲ.
ಮತ್ತೆ ಆ ಶಂಕರ್ನ? ಆ ಶಂಕರಂದೆಲ್ಲ ಮುಗಿತಾ ಬಂತಪ್ಪ. ಇವಾಗ ಚೈತನ್ಯ ಮದುವೆ ಮುಗಿತಾನೆ ಎಲ್ಲಿಗೆ ಹಾಕ್ಸ್ಕೊಂತಾರೋ ಇಲ್ಲ ಅವರೇ ಫಸ್ಟಾಗಿ ಹಾಕಿದ್ದಕ್ಕೆ ಹೋಗ್ಬೇಕಂತೆ ಕೆಲ್ಸಕ್ಕೆ. ನಾವಿಂತ ಕೊಡ್ರಿ ಅಂದರೆ ಕೊಡಲ್ಲಂತೆ. 2 ವರ್ಷನೋ 3 ವರ್ಷನೋ ಅವ್ರು ಹಾಕಿದ್ದಕ್ಕೆ ಹೋಗ್ಬೇಕಂತೆ. ಅಯ್ಯೋ ಅಪ್ಪ, ದೂರ ಎಲ್ಲ ಹಾಕ್ಬಿಟ್ರೆ ಏನು ಮಾಡೋದು?
ದೂರ ಹಾಕಿದ್ರು ಅಷ್ಟೇ, ಹತ್ರ ಹಾಕಿದ್ರು ಅಷ್ಟೇ, ನಾವು ಹೋಗಲ್ಲ, ಕೆಲಸ ಮಾಡೇಬೇಕು.
ಅಯ್ಯೋ, ಒಳ್ಳೆ ಕತೆ ಆಯ್ತು. ಇಬ್ರು ಹೆಣ್ಮಕ್ಳನ್ನಾಗಿದ್ರೆ ಎಷ್ಟೋ ಚೆನ್ನಾಗಿರುತ್ತು. ಹೌದೇನೋ? ಹ್ಞೂ, ಮತ್ತೆ ಮನೆಗೆ ಇರ್ತಾ ಇದ್ರು, ಇವ್ರೇನು ಕೈಗೆ ಸಿಕ್ಕಲ್ಲ ಅಂತಾರೆ.
ಎಲ್ಲೂ ಹೋಗಲ್ಲ, ಕೈ ಸಿಗ್ತೀವಿ, ಸುಮ್ಮನೆ ಇರಪ್ಪ ನೀನು.
ಹ್ಞೂ ಸರಿ ಬಿಡಪ್ಪ, ನಾನು ಮಲ್ಕೊಬೇಕು. ಬಾ ಬಾ, ಇಲ್ಲೇ ಮಲ್ಕೋ ಬಾ. ಬಾ, ಇಲ್ಲೇ ಮಲ್ಕೋ ಬಾ. ಏನೋ ಮಗನ ಜೊತೆಗೆ ಮಲ್ಕೊಬೇಕಂದಲ್ಲ, ಬಾ, ಮೂವರು ಇಲ್ಲೇ ಮಲ್ಕೊಳ್ಳೋಣ. ಬೆಳಗ್ಗೆ ಬೇರೆ ಲಗ್ನ ಪತ್ರಿಕೆ ಕೊಡ್ಬೇಕು. ಆ ಬಂಗಾರಮ್ಮನ ಮನ್ಕೋಗಿ ಆ ಲಗ್ನ ಪತ್ರಿಕೆ ಕೊಟ್ಬಿಟ್ಟು ಬಂದ್ಬಿಡು ಮಗನೇ. ಹ್ಞೂ, ಸಾವಿತ್ರಮ್ಮನ ಕರ್ಕೊಂಡೋಗಿ ಕೊಟ್ಬಿಟ್ಟು ಬಂದ್ಬಿಡು. ಹಾಂ, ಹ್ಞೂ ಸರಿ ಬಿಡು, ಆಯ್ತು, ಕೊಟ್ಬಿಟ್ಟು ಬರ್ತೀನಿ.
ಮುಂದುವರಿಯುವುದು.